ಏನ್ ಕೇಳ್ತಾರ್ರಿ?
ನನಗೊಂದು ಸಂಶಯ ಬರ್ತೈತಿ, ಹೆಣ್ಮಕ್ಳಿಗೆ ಕೈ ಕಾಲು ಬಟ್ಟು ಎಲ್ಲ ನೋಡ್ತಾರೆ ಒಪ್ಪುಗಳು.
ಹಾ ಹಾ ಹೌದೌದ್ರಿ.
ಮೈ ಇಸ್ಲಾಂ ಧರ್ಮದಾಗ ಲಗ್ನ ಮಾಡ್ಬೇಕಾದ್ರೆ ನೆಟ್ಟಗ ಮಾರಿಗೆ ಮಾರಿ ಆಗಂಗಿಲ್ಲಲ್ಲ.
ಹಾ ಅಲ್ಲಿ ಹಂಗ
ಅಲ್ಲಿದಾಗದು ಬ್ಯಾರೆ.
ಹೆಂಗ್ರಿ?
ಹೊಸ್ತಲ ಒಳಗ ನಾನು, ಹೊಸ್ತಲ ಹೊರಗ ಇವರು, ಮತ್ತ ನಡಬಾರ್ಕೊಂದು ಬಿಳಿ ಪರಜಿ.
ಹಾ ಇವ್ರ ಹೌದ್ ಹೌದು.
ಅದು ಹೆಂಗ?
ಹೆಂಗ?
ಇದರ ಮಾರಿ ನನಗ ಬೇಡ, ನನ್ನ ಮಾರಿ ಇದಕ್ಕೆ ಬೇಡ.
ಏನ್ ಮಾಡ್ತಾರ?
ಮತ್ತ ನಾಲ್ಕು ಮಂದಿ ಹಿರಿಯರು ಸುಮ್ಮ ಕುಂಡ್ರಂಗಿಲ್ರಿ ಅಲ್ಲಿ.
ಏನತ್ತಾರ ಹಿರಿಯರ?
ಮೊದಲು ಒಂದು ಮಾತು ಕೇಳ್ತಾರ ಅವ್ರು ನಮಗ. ಅಲ್ಲಂದ ಒಂದು ಆರಿತೋ ಹೊಗೆಯ ಗೋಗವಾಡ ಮಾರುತಿ ಪಾದಕ್ಕೆ ಹೋಗಿ ಮಾರುತಿ ಕೈ ಮುಗದ ನಿತ್ಯವ ಶಿರಬಾಗೆಯ. ಏ ಸಿದ್ದರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವ್ರ ಹಾಡೋ ಮೆಟ್ಟ, ಸಿದ್ದರಾಂಬೈರಿ ಬುದ್ಧಿ ನಾಗೇಶ್ ಅವ್ರ
ಹಾಡೋ ಮ್ಯಾಟ
ಸಿದ್ದರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಅವ್ರ ಹಾಡೋ ಮೆಟ್ಟ. ಏ ನಾಗಪ್ಪನ ಅಕ್ಷರ ಹೊಸ ತರ, ಏ ಹೇಳಿದಾರ ಕೇಳುವ ಅಲ್ಲೇ ಹೋಗತಿಯಾವ ಅಲ್ಲೇ ನೀ ಹೋಗು ಪರ್ಬಾರ ಮತ್ತ ನಿರ್ಧಾರ ಗೇಯಗ. ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚ ಆ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಏ
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೊಳ ಜನಸೇದವಂಗ ನೇಗುವುದೆಲ್ಲೋ ಸಾಬರಿ. ಜೈ ಭವಾನಿ
ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಜೈ ಶಂಕರಿ ಜಗವೇ ತಾಯಿ ಚಾಕ. ಏ ಕೊರವಿ ಬಂದೆ ಗೋಪಾಳ ಬುಟ್ಟಿ ತಲೆ ಮ್ಯಾಲ,
ತಲೆ ಮ್ಯಾಲ
ದರಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ ಜಗವ್ಯಾಲ. ಹರಿಹರ ಬ್ರಹ್ಮರು ಯಾರು ಅವಾಗ ಇದ್ದೇದ ಒಟ್ಟ ಹುಟ್ಟಿದೆಲ್ಲ. ಸೂರ್ಯ ಚಂದ್ರ ನವಲಾಕ ಚುಕ್ಕಿಗಳ ಗೊರತೇಲ. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸಿಯದ ನೇಗುವ
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಸಗುಣ ಪ್ರಕೃತಿಯ ಹೊತ್ತು ನಿರ್ಗುಣಕ ಗತಿಯಿಲ್ಲ.
ಗತಿಯಲ್ಲ.
ಸಗುಣ ಕೂಡದೆ ವೇದ ಪುರಾಣಗಳ ಮತೆಯೇಲ.
ಮತೆಯಲ್ಲ.
ಗುಣಕ ಗುಣಾಕಾರ ಗುಣಸಲಾರದೆ ಗತಿಯೇಲ್ಲ ಒಟ್ಟ ಗತಿಯೇ. ಗುಣಗಳ ಗಣನೆ ಮಾಡಿ ಎಳೆಯದೆ ಮತೆಯೇಲ. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸೇದ ನೇಗುವುದೆಲ್ಲೋ ಸಾಬ. ಏ ಜಯ
ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಶಂಕರೇ ಜಗವೇ ತಾಯಿ ಶಂಕರೇ.
ಏ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಮಾತೆಯ ಪಾದದ ಕೆಳಗೆ ಜನ್ನತ್ತ ಸುಳ್ಳಲ್ಲ,
ಸುಳ್ಳಲ್ಲ.
ಸಾಕ್ಷಾತ್ ಕುರಾಣ ವಾಕ್ಯ ಜಯಘೋಷ ಇದು ಮೂಲ.
ಮೋನ
ಹರಿತ ಮುಸಲಿಮರು ಬಲಕ ಚಾಜ ಕೊಟ್ಟಾರಲ್ಲ,
ಕೊಟ್ಟಾರಲ.
ಮರೆತು ಎಡಗಡೆ ಅಂದೆರ ಮೂರದೇವ ನಿಮ್ಮ ಹಲ್ಲ.
ನಿಮ್ಮ ಹಲ್ಲ.
ಯಾರ ಹಲ್ಲ?
ಯಾರ ಹಲ್ರಿ?
ಮೊದಲವ್ರು ಹಲ್ಲ ಬಿದ್ದ ಉಪ ಮಾತೇಲಿ ಮುರಿಬೇಕತ್ತೀನಿ.
ಏ ಅದಾವದಾರ್ಲಿ ಹಲ್ಲ.
ನೋಡಿ ಏನ ನಿನ್ ರಾತ್ರಿ ಇರ್ಲಿ, ಕುರಾಣದೊಳಗೆ ಕೇಳ್ತಾರ ನೋಡ್ರಿ.
ಆಹಾ. ಏನ್ ಕೇಳ್ತಾರ್ರಿ?
ನನಗೊಂದು ಸಂಶಯ ಬರ್ತೈತಿ, ಹೆಣ್ಮಕ್ಳಿಗೆ ಕೈ ಕಾಲು ಬಟ್ಟು ಎಲ್ಲ ನೋಡ್ತಾರ ಒಪ್ಪುಗೋಣು.
ಹಾ ಹಾ ಹೌದೌದ್ರಿ.
ಮ ಇಸ್ಲಾಂ ಧರ್ಮದಾಗ ಲಗ್ನ ಮಾಡ್ಬೇಕಾದ್ರ ನೆಟ್ಟಗ ಮಾರಿಗೆ ಮಾರಿ ಆಗಂಗಿಲ್ಲಲ್ಲ.
ಹಾ ಅಲ್ಲಿ ಹಂಗ
ಅಲ್ಲಿದಾಗದು ಬ್ಯಾರೆ.
ಹೆಂಗ್ರಿ?
ಹೊಸ್ತಲ ಒಳಗ ನಾನು, ಹೊಸ್ತಲ ಹೊರಗ ಇವರು, ಮತ್ತ ನಡಬಾರ್ಕೊಂದು ಬಿಳಿ ಪರಜಿ.
ಹಾ ಇವ್ರ ಹೌದ್ ಹೌದು.
ಅದು ಹೆಂಗ?
ಹೆಂಗ?
ಇದರ ಮಾರಿ ನನಗ ಬೇಡ, ನನ್ನ ಮಾರಿ ಇದಕ್ಕೆ ಬೇಡ.
ಏನ್ ಮಾಡ್ತಾರ?
ಮತ್ತ ನಾಲ್ಕು ಮಂದಿ ಹಿರಿಯರು ಸುಮ್ಮ ಕುಂಡ್ರಂಗಿಲ್ರಿ ಅಲ್ಲಿ.
ಏನತ್ತಾರ ಹಿರಿಯರ?
ಮೊದಲು ಒಂದು ಮಾತು ಕೇಳ್ತಾರ ಅವ್ರು ನಮಗ, ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ, ಬಾಪು ಮುಜೆ ಕಬೂಲೆ ಅಂದಾಗ ಬಾರ್ ತೇರಾ ಕಬೂಲ.
ಏನ್ ಕೇಳ್ತಾರು? ಹಾ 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 ಇಲ್ಲ ಅಂದ್ರ
ಪರಜಿ ತಗೊಂಡ್ ನಡಿ ಆ ಕಡೆ,
ಆ ಕಡೆ
ಹೊರಗ ಕೆಲಸ ಇಲ್ಲ ಒಳಗ ಮನ್ಯಾಗ.
ಏನಿಲ್ಲ.
ಮ ಗಂಡ ದೊಡ್ಡ ಮದಿಲ್ಲ, ಗಂಡನ ತಾಳಿ ಕಟ್ಟಬೇಕಾಗಿತ್ಲ ಮನ್ಯಾಗ ಹೋಗಿ ಗಂಡ ಯಾಕೆ ಕಟ್ಟಂಗಿಲ್ಲ ಅಲ್ಲಿ ತಾಳಿ?
ಹಾ ಕಟ್ಟಬೇಕಲ್ಲ.
ಹೆಣ್ಣು ಮಕ್ಕಳ ತಾಳಿ ಕಟ್ತಾರ ಧರ್ಮದಾಗ.
ಹೌದ್ ಹೌದು.
ಅದು ಹೆಂಗ
ಹೆಂಗ?
ಮಾಸ್ತರ?
ಏನಾಗ್ತದ?
ಗಂಡ ತಾಳಿ ಕಟ್ತಾನ, ಗಂಡನೇ ಸರ್ವಸ್ವ, ಗಂಡ ಬೇಕು ಅಂದಿ.
ಹಾ ಹಾ
ಗಂಡ ಬೇಕಪ್ಪ, ಇಲ್ಲ ಅಂದಿಲ್ಲ ನಾನು.
ಹೆಂಗ?
ಗಂಡ ಬೇಕ, ಆದ್ರ ಲೆಕ್ಕಿನಾಗಿದ್ದಾಗ ಗಂಡ.
ಹಾ ಹೌದ್ ಹೌದ್ರಿ.
ಸ್ವತಃ ಒಂದು ಮಾತು ಹೇಳಿ ನಿಮಗೆ ನಿನ್ನೆ ರಾತ್ರಿನ, ಗಂಡ ಜರ್ಕರ್ ದೊಡ್ಡಮಿದ್ದ ಮಾತಾದ್ರ ಯಾವ್ರಿ ಒಬ್ಬ ಸೀರೆ ಸೆಳೆಯುವಾಗ ತೆಳಗ ಚೆಂಡ ಹಾಕಿ ಕುಂಡಿರ್ತಿದ್ದಿಲ್ಲಪ್ಪ, ನೀ ಅಲ್ಲಿ ಗಂಡ ಕಮ್ಮಿ ಆಗೈತೆ ಹೇಳಿ ನಿನಗನ.
ಏನತ? ಹಾ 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 ಹೇಳಿರ್ಲ.
ಇದು ಮಹಾಭಾರತ ಲೇಖಿ.
ಹೌದೌದ್ರಿ.
ಮತ್ತು ಸ್ವತಃ ನಿನ್ನ ಧರ್ಮರಾಜ ಆದ ಹೆಂಡತಿ ಕಾಲ ಬೀಳ್ತಿದ್ದಿದ್ದು ಮಹಾಭಾರತ ಲೇಖಿನ.
ಹಾ ಹಾ
ಬಾಯಿಲೆ ಹುಟ್ಟಿಸ್ಕೊಂಡು ಹೇಳು ಮಾತಲ್ಲ.
ಅಲ್ಲ ಅಲ್ಲ.
ಮ ಇದು ಅಲ್ಲದ ಗಂಡನ ಮಾಡ್ಕೊಳ್ಳಲ್ದ ಒಬ್ಬಾಕಿ ಮುಕ್ತಿ ಗಂಡಳ ಯಾವ ರಾಮಾಯಣಿ ಒಳಗ ಶಬರಿ, ಇದು ಪುರಾಣ ಲೇಖಿನ.
ಏನಾತು? ಹಾ ಏನ್ ಮಾಡ್ಯಾರು? ಹೌದ್ ಹೌದ.
ಹಂಗ ಮತ್ ಇವು ಗಂಡ ದೊಡ್ಡ ಆದ್ರ ಹೋಗಿ ಇವನ ತಾಳಿ ಕಟ್ಟಬೇಕಾಗಿತ್ತಲ್ರಿ.
ಹಾ ಏ ಕಟ್ಟಬೇಕಲ್ಲ.
ನೋಡು ನಮ್ಮ ಬಾಗಪ್ಪ ಜನ ಶಾನೆ ಭಾಳದರಿ.
ಶಾನೆ ಅದಾರು.
ಇಸ್ಲಾಂ ಧರ್ಮದಾಗ ಹೆಣ್ಮಕ್ಳ ಹಣಿ ಮ್ಯಾಗ ಕುಂಕುಮ ಯಾಕೆ ಇಲ್ಲ, ಏನ ಕಾರಣಕ್ಕೆ ಇಲ್ಲ?
ಹಾ ಹಾ ಹೌದೌದು.
ನೋಡ್ರಿ, ಎಲ್ಲ ಧರ್ಮದಾಗ ಕುಂಕುಮ ಹಚ್ತಾರ, ಇಸ್ಲಾಂ ಧರ್ಮದಾಗ ಕುಂಕುಮ ಯಾಕೆ ಹಚ್ಚಂಗಿಲ್ಲ ಹೆಣ್ಮಕ್ಳ?
ಏ ಹಸ್ತಾರ್ಲ.
ಏನ ತಳದಿಂದ ಯಾರು ಹಚ್ಚೋಗೋ ಬೇಡ ಅಂತ ಹೇಳ್ಯಾರೋ, ಏನ ನಡಬಾರಕ್ಕ ಬಂದ್ ಹೋಗೈತೋ, ಏನ್ ಯಾರ ಶ್ರಾಪದು ಆಗೈತೋ?
ಹಾ ಹಾ ಬೇಕಲ್ಲ. ಹಾ ಹಾ
ನೋಡು ಶಾಣೆ ಅದಾರಿ. ಮಾತೆಯ ಪಾದದ ಕೆಳಗೆ ಜನ್ನತ ಸುಳ್ಳಲ್ಲ,
ಸೋಳಾನ
ಸಾಕ್ಷಾತ್ ಕುರಾಣ ವಾಕ್ಯ ಜೈಘೋಷ ಎದ ಮೂಲ.
ಎದ ಮೂಲ
ಅರಿತ ಮುಸಲಿಮರು ಬಲಕ ಚಾಜ ಕೊಟ್ಟಾರಲ್ಲ, ಮರೆತು ಎಡಗಡೆ ಒಂದರ ಮುರದೇವ ನಿಮಹಾಲ.
ಕೊಟಾರಲ ನಿಮಹಾಲ.
ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸೇದವ ನೇಗುವುದಿಲ್ಲ.
ಜೈ ಭವಾನಿ ಜೈ ಭವಾನಿ ಜೈ ಶಂಕರ ಜೈ ಶಂಕರ ಜೈ ಶಂಕರ ಜಗವೇ ತಾಯಿ ಜಾಕರೆ ಜೈ ಶಂಕರೇ ಜಗವೇ ತಾಯಿ ಜಾಕರೆ.
ಒಂದೇ ವಾಡಿ ಹೆಸರಾಯ್ತು ಭೀಮಾ ದಡಿ ಮ್ಯಾಲ.
ದಡಿ ಮ್ಯಾಲ.
ನಂದಿ ವಾಹನಗ ನಿಜ ರೂಪ ತೋರ್ಯಾಳ ಶ್ರೀ ಸುಶೀಲ.
ಶ್ರೀ ಸುಶೀಲ.
ಕಂದ ರಾಜು ಕಾಶಿಮಗ ಕುಡಿಸಾಳೋ ಮೆದಿಹ ತನ್ನ ಮಲಿಹಾಲ. ಬಂದು ಸಭಾದಾಗ ಸಾರಿಯದ ನುಡಿ ಸಾಧಾರಣ ಅಲ್ಲ. ಜಗವೇ ನನ್ನ ಮಾಯ, ಜಗವೇ ನನ್ನ ಛಾಯ, ಜಗದೋಳ ಜನಸೇದ ನೀಗುವುದಿಲ್ಲೋ ಸಾಬರಿ. ಜೈ ಭವಾನಿ
ಜೈ ಭವಾನಿ ಜೈ ಶಂಕರೇ ಜೈ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ ಜೈ ಶಂಕರೇ ಜಗವೇ ತಾಯಿ ಶಂಕರೇ.
ಹೇ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಯ ಜಗವೇ ತಾಯಿ ಚಾಕರಿ. ಜೈ ಶಂಕರಿ ಜಗವೇ ತಾಯಿ ಚಾಕರಿ. ಆ.